Hello guys, welcome back to my today's vlog. Guys, ಬೆಳಗಿನ ಟೈಮಲ್ಲಿ ಯಾರೂ ಗಾಡಿ ತಗೊಂಡು ಹೋಗ್ಲಿಕ್ಕೆ ಆಗಲ್ಲ. ಯಪ್ಪೋ, ಎಂಥ ಚಳಿ ಮಾರ್ರೆ. ಅವೋ, ನನಗಂತೂ ಚಳಿ ಆಗ್ತಾದೆ. ಹಾಗೆ ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ನನಗೆ ಇವಾಗ ಗಾಡಿ ತಗೊಂಡು ಹೋಗ್ಲಿಕ್ಕೆ ಧೈರ್ಯ ಇಲ್ಲ, ಅಷ್ಟು ಚಳಿ ಆಗ್ತಾಯಿದೆ. <laughs> ಓಕೆ, ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡುವ. ಈ ಸರ್ತಿ ನನಗೆ ಪಂಚಾಯತ್ನವರು ಒಂದು ಅವಾರ್ಡ್ ಕೊಡ್ತಾರೆ ಮಾತ್ರ, ಸ್ಟ್ರೀಟ್ ಲೈಟ್ ಆಫ್ ಮಾಡಿ ಮಾಡಿ ಮಾಡಿ. ಹಾಂ, ಬಂದೆ ಬಂದೆ, ಸುಮ್ಮನೆ ಹೇಳಿದ್ದು ನಾನು. ಗೈಸ್, ಮತ್ತೆ ಸಿಗುವ. ಓಕೆ.
ಉಮ್ಮ ಚಚ್ಚಿನುಮ್ಮ.
ಪೋ ಪೋ.
ಉಮ್ಮ ಚಚ್ಚಿನು ಉಮ್ಮ ಚಚ್ಚಿ.
ಸರಿ. ಗೈಸ್, ಇವತ್ತು ಎಲ್ಲಿಗೆ ಹೊರಟಿದ್ದು ಅಂತ ಅಂದ್ಕೊಳ್ತಾ ಇದ್ದೀರಾ? ಸೊ ಇವತ್ತು ನಾನು ಅಮ್ಮನ ಮನೆಗೆ ಹೊರಟಿದ್ದೀನಿ. ತುಂಬ ದಿವಸ ಆಯಿತು ಹೋಗದೆ. ಹಾಗೆ ಇವತ್ತು ಹೋಗ್ಬಿಟ್ಟು ಬರೋಣ ಅಂತ ಅಮ್ಮ ಅಪ್ಪನ ಜೊತೆ ಎಲ್ಲ ಮಾತಾಡಿಬಿಟ್ಟು, ಇವತ್ತು ಬರಲ್ಲ, ನಾಳೆ ಬರ್ತೀನಿ. ಬಟ್ ಇವಾಗ ನಾನು ಹೋಗಬೇಕಾದ್ರೆ ಸನ್ವ ನಾನು ಸ್ಕೂಲಿಂದ ಕರ್ಕೊಂಡು ಹೋಗಬೇಕು, ಹಾಗೆ ಬ್ಯೂಟಿ ಪಾರ್ಲರ್ಗೆಲ್ಲ ಹೋಗಬೇಕು ಅಂತ ಇದ್ದೀನಿ. ಸ್ವಲ್ಪ ಐಬ್ರೋ ಶೇಪ್ ಎಲ್ಲ ಮಾಡೋಣ ಅಂತ. ಒಳ್ಳೆ ಕರಡಿ ಥರ ಬಂದುಬಿಟ್ಟಿದೆ ಐಬ್ರೋಸ್. ಮತ್ತು ಹಾಗೆ ಹೋಗ್ಬಿಟ್ಟು ಬರೋಣ ಅಂತ ಹೊರಡಿದ್ದು. ಊಟ ಎಲ್ಲ ಎಲ್ಲಾದರೂ ಮಾಡೋಣ. ಹಾಗೆ ಇವಾಗ ನಾನು ಹೊರಡಿದ್ದು, ತುಂಬ ಲೇಟ್ ಮಾಡೋಕೆ ಗೊತ್ತಿಲ್ಲ. ಇವಾಗಲೇ ಟೈಮ್ ಆಯಿತು 12 ಗಂಟೆ. ಇನ್ನೊಂದು ಗಂಟೆ ಮೊದಲು ಅವಳನ್ನು ಕರ್ಕೊಂಡು ಬರೋಣ ಅಂತ. ಟಿಫಿನ್ ಕೊಡಲಿಲ್ಲ ನಾನಿವತ್ತು, ಮಧ್ಯಾಹ್ನಕ್ಕಿಂತ ಮುಂಚೆನೇ ಬರ್ತೀನಿ ಅಂತ ಹೇಳಿದ್ದೇನೆ ಅವಳ ಹತ್ರ. ಸೊ ಹಾಗೆ ಬನ್ನಿ, ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ಹೊರಡೋಣ. ನಿಮಗೆ ಕಾಲರ್ ಅಂದ ಇದೆ. ಹೋಯ್. ಜಸ್ಟ್.
ಹ್ಞೂ. ಗಾಡಿನಲ್ಲಡಿ, ಬ್ಯಾಗ್ ಬ್ಯಾಗ್ಡಿ. ಹ್ಞೂ. ಬ್ಯೂಟಿ ಪಾರ್ಲರ್ಗೆ ಹೋಗ್ಬಿಟ್ಟು ಬಂದಾಯಿತು. ಇವಾಗ ಸನ್ವನನ್ನು ಕರ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್. ದೀದಿಯಲ್ಲ ಅದು. ಬುಕ್ಸ್ ಎಲ್ಲ ಉಂಟು, ರೆಡಿ ಆಯ್ತಾ? ಬುಕ್ಸ್ ರೆಡಿ ಹಾಕಿದೆ. ಮಕ್ಕಳಿಗೆ ಊಟ ಬೇಕಂತೆ. ಈಗ ಇಲ್ಲಿ ಹತ್ತಿರದಲ್ಲಿರುವಂಥ ಹೋಟ್ಲಿಗೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ನಾನು ಮೆಲ್ಕಾರ್ಗೆ ನೋಡು, ಮೆಲ್ಕಾರ್ಲವ ಅದೆಂದ್ರಿಡಿ ಅಲ್ಲಿ ಕಲಿಕ್ರೆದು ದರಿ ಅಂತ ಸೀರಿಯಸ್ ನೋಕೊಂಟೆಂದಿಲ್ಲ. ಸನ್ವ ದರಿ ದರಿ ಏ ಮೆಲ್ಕಾರ್ಲವ, ಮೆಲ್ಕಾರ್ ಬಾಯ್. ಎತ್ತರಿಪ್ಪ ಬೇಗ ಕಾರ್ಲವ ಬೆಯ್ಲು ಚೊಂದೆಂಗ್. ಅಲ್ಲ ಆಯ್ತಾ? ಪೋಯಾ. ಎಂದ್ರಿ ಮೇಲೆ ಮೇಲೆಂದ್ರಿ ಅಂದ್ರಿ ಕೈಲಿ.
ಅದು ಪೇಪರ್.
ಹ್ಞೂ.
Colour paper, colour.
ನಾನು ವರ್ಷಕ್ಕೆ ಬರೋ ಬರ, ನಾನು ವರ್ಷಕ್ಕೆ ಬರೋ.
ನಾನು ಇಲ್ಲ ಅಕ್ಕಮ್ಮ, ಇಲ್ಲ ಅಕ್ಕದ.
ಮಗ ನಿಂಡೆ ಕೈಲಂದ್ರಿ ಗೀಚಿಟ್ಟಿರೋದು. ಕಲ್ಗ ಕಲ್ಗದ ಕಲ್ಗ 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 ಚಂದ ಕಲ್ಗ. ಎಂದ್ರೆ ರೆಡಿ ನಿಕ್ಕಿಂದ ಬುಕ್ ಅಂದು ಗಿಟ್ಟಿಟ್ಲ ಅಂತ ಗೀಚಿರೋಗು. ಚಂದ ಕಲ್ಗವ. ಪೊಯ್ ಪೊಯ್ ಪೊಯ್.
ಒಂದು ಒಂದು ಎಲ್ಲ
ಇಸ್ಮಾತ್. ಮೈಂದೆ ಅಂಗನವಾಡಿ ಎಂದ್ರೆ?
ಎಲ್ಲಿ?
ಅದು ತೇಲಿಯಾ?
ಸೋಪು.
ಸೋಪಲ್ಲ, ಸೂಪು.
ಸೋಪು.
ಎಂದ್ರೆ?
ಸೋಪು. ಎಲ್ಲ ತಿನ್ನೋಣ. ಓ, ತಿನ್ನೋಣ.
ಮಯ್ಯ ಚೋರು. ದರಿಯೇ ನೋಡು.
ಹ್ಯಾಂಡ್ ವಾಶ್ ಯಾಕೆ ಅಂದ್ರೆ ಅವ್ನು ಓಡಿಗಿಡಿ ಪತ್ರಿ. ಲಾಕ್ ಹಾಕು. ಗೈಸ್, ನಾವಿವಾಗ ಜಸ್ಟ್ ಊಟ ಮಾಡಿ ಹೊರಡಿದ್ದು. ಇನ್ನು ಎಷ್ಟು ಗಂಟೆ ಆಗುತ್ತೆ ಗೊತ್ತಿಲ್ಲ. ಒನ್ ಅವರ್ ಇದೆ ಜರ್ನಿ. ಹಾಗೆ ಹೋಗೋಣ. ಬ್ಯಾಗ್ ಎಂದಕ್ಕೆ? ಎದ್ರು ಬಿ ಅವಲೆ ಮೆಲ್ಲ ಬಿ. ಅಲ್ಲ, ಅದಕ್ಕೆ ಇಟ್ಟು ಅದಕ್ಕೆ.
ಇದಕ್ಕೆ?
ಅದಕ್ಕೆ.
ಇದು?
ಹಾಂ, ಅದೇ ಸರಿ. ನಿಪ್ಪಟ್ಟಿಟ್ಲ ಇಟ್ಲ.
ಅದು ಬಂದು ಇದು.
ಏನು ಅದು? ಅದು ಹಂಗೆ ಹೌದು. ಮತ್ತೆ ಈಗ ಅದು.
ಅದು ಗಟ್ಟಿ.
ಅದ್ರಿ ಆ ಪೇಪರ್ ಬಲ್ಚಿರ್ರಿ ಸನ್ವಾ. ಆ ಪಾಕೆಟ್ಲು ಪೇಪರ್ ಉಂಡಲ್ಲ, ಅದು ಬಲ್ಚಿರಿ. ಅದೇನ್ರಿ?
ಇದು.
ಹಾಂ, ಏರಿ ಏರಿ ಏರಿ. ಅದೇನ್ರಿ?
ಕಲ್ತಿದ್ದು.
ಹೋಯಾ?
ಇಲ್ಲ.
ಇದು ಮಾತ್ರ ಬಿ. ಹಾಂ, ನೀ ಪತ್ರಿ. ಊಟ ಮಾಡಿ ಅರ್ಧ ಗಂಟೆ ಆಗಲಿಲ್ಲ, ಆಗಲೇ ಒಬ್ಬಳು ನೀರು ನಿದ್ರೆಗೆ ಜಾರಿ ಆಯಿತು ನೋಡಿ. ಗೈಸ್, ನೋಡಿ, ನಿದ್ರೆಯಲ್ಲೇ ಇದ್ದಾಳೆ ಇನ್ನು.
ತೋಡ.
ನಮ್ಮದು ಪ್ಲೇಸ್ ತೋರಿಸ್ತೇನೆ.
ತೋಡ.
ಹಾಂ, ಓಕೆ. ತೋಡಲ್ಲ, ತೋಡು ತೋಡು ಬೋಲೆ ಕಂಡ ತೋಡು ಚೊನ್ನೆ ಚೆರಿಯಲ್ಲಿ ಗೊತ್ತಿಲ್ಲ. ಅಗಡಿ ನಚ್ಚು ಏನಿ ವರ್ಕ ಕುഞ്ഞೆ ಮೈ ಹೊರಗೆ ಅದು ಏನಿ ನಚ್ಚು ನಚ್ಚು. ಸ್ಟ್ಯಾಂಡ್ ಮೇಲೆ ಹಾಕಲ್ಲ, ಸ್ಟ್ಯಾಂಡ್ ಕೀಲ ಹಾಕಲ್ಲ, ಸಾರಿ. ಹ್ಞೂ, ನಚ್ಚು. ಓಯ್ ಓ ಹುಡ್ದಕ್ಕು ಎಂದ್ರೆ ಹೊರಕ್ಕೆ ಹೊರಂಗ ಬಂದ್ರಿ ಮಾ.
ಅವೆತ್ತಿತ್ತು.
ಅವೆತ್ತಿಟ್ಲೆ.
ಬಾಬಾ, ಇಲ್ಲಿ ಇಲ್ಲಿ.
ಜಸ್ಟ್.
എന്നൊക്കെ സ്വന്തത്തെ തങ്ങി.
ಓ.
അങ്ങനെ പഞ്ഞ പോയിട്ട് വന്നു.
ಉಂಡುಂಡಲೇ.
ഇങ്ങനെ കളിക്കമ്മ.
ಇಪ್ಪ ನಿಂಡೆ ಕಲಿಕೋಗಿ ಬಿಲ್ಚ ಬಂದರೆ ನಾನು ಉಡೇಗು.
ഇങ്ങനെ കളിക്കമ്മ കല്ലില്ല.
ಬಂದು ಬಂದು ಬಚ್ಚಿ ಹೋಯ್ತು ಮಾತ್ರ. ಗೈಸ್, ಫೈನಲಿ ನಾನು ನಮ್ಮ ಮನೆಗೆ ತಲುಪಿದೆ. ಇನ್ನು ನಾನು ನಿಮಗೆ ನೆಕ್ಸ್ಟ್ ಡೇ, ಅಂದರೆ ನಾಳೆ ಸಿಗ್ತೀನಿ. ಓಕೆ, ತುಂಬ ಟಯರ್ಡ್ ಆಗಿದ್ದೀನಿ. ಏಂದ್ರೆ ರೆಡಿ.